ಬಳ್ಳೋಳ್ಯವ್ವ ಬಳ್ಳೋಳೆ, ಅವ್ವ ತಂದಳ ಬಳ್ಳೋಳೆ, ಬಳ್ಳೋಳ್ಯವ್ವ ಬಳ್ಳೋಳೆ, ಅಪ್ಪ ತಂದನ ಬಳ್ಳೋಳೆ, ಬಳ್ಳೋಳ್ಯವ್ವ ಬಳ್ಳೋಳೆ, ದುಡ್ಡಿಗೆ ಸೇರು ಬಳ್ಳೋಳೆ.
ಏ ಮಾಸ್ತರ್ ಏನ್ ಕಡಕಲ್ಲ ಅದಾನ್ಲ? ನಿಮ್ ಮಾಸ್ತರ್ ಬಿಳಿ ಮೀಸಿ ಬಂದಾವ. ಏ ದಾನೇಶ, ಕೂತ್ ಒಬ್ಬ ಯಾವನ್ರಿ?
ಏ ಏನ್ ಮಾಡ್ತೀರಿ? ಹರ್ಯಾಗ ಪಟ್ಟಿಗೆ ಆಟ ನೋಡಿದ್ರೆ ಕಸ ಆಡ್ಸ್ರಿ. ಒಬ್ಬ ಗಂಟೆ ಹೊಡಿಯೋ.
ಏ ದಾನೇಶ, ಸರಿ ಕಡೆ ಎಲ್ಲಾರು
ಕ್ಲಾಸ್ ಹೌದಾ? ಏ ಏ ಚೆನ್ನಾಗಿ ಮಾಡ್ಲ. ಕ್ಲಾಸ್ ವಿಶ್ರಾಮ್. ಕ್ಲಾಸ್ ಹೌದಾ? ಏ ಪ್ರಾರ್ಥನಾ ಗೀತೆ ಪ್ರಾರಂಭ.
ಓಂ ಸತೋ ಮಾ ಸದ್ಗಮಯ
ತಮಸೋಮ
ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಏ ಹಿಂಗಲ್ಲ, ಆತನ ಹಂಗನ್ರಿ. ಕೈ ಮುಗಿರಿ, ಕಣ್ ಮುಚ್ರಿ. ಓಂ ಸತೋಮ ಓಂ ಸತೋಮ ಸದ್ಗಮಯ
ಸದ್ಗಮಯ
ತಮಸೋಮ
ತಮಸೋಮ
ಜ್ಯೋತಿರ್ಗಮಯ
ಜ್ಯೋತಿರ್ಗಮಯ
ಮೃತ್ಯೋರ್ಮ
ಮೃತ್ಯೋರ್ಮ
ಅಮೃತಂಗಮಯ
ಅಮೃತಂಗಮಯ.
ಓಂ ಶಾಂತಿ
ಓಂ ಶಾಂತಿ ಶಾಂತಿ
ಶಾಂತಿ ಶಾಂತಿ
ಶಾಂತಿ.
ಕ್ಲಾಸ್ ವಿಶ್ರಾಮ್. ಏ ಕ್ಲಾಸ್ ಸಾವಧಾನ್. बैठेंगे, बैठ जाओ. ಪಂಚಾಂಗ ಯಾರ್ದು?
ಸರ್, ನಂದಾಯ್ತು. ಹಿಂದಿನ ಪಂಚಾಂಗ.
ಏ ಹಿಂದಿನ ಮುಂದಿನ ಹಿಂದಿನ ಪಂಚಾಂಗ ಅನ್ನ.
ಹಿಂದಿನ ಪಂಚಾಂಗ.
ಇಂದಿನ ಪಂಚಾಂಗ.
ಶ್ರೀ ಶಾಲಿವಾಹನ ಶಕೆ
ಶ್ರೀ ಶಾಲಿವಾಹನ ಶಕೆ
ಹತ್ತೊಂಬತ್ ನೂರ ನಲವತ್ತಾರು.
ಹತ್ತೊಂಬತ್ ನೂರ ನಲವತ್ತಾರು.
ಅಯನ
ಅಯನ
ದಕ್ಷಿಣಾಯನ
ದಕ್ಷಿಣಾಯನ
ಪ ಪ ಪ
ಪ ಪ ಪ ಅಲ್ ಪಕ್ಷ.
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 ರಾಜಕೀಯ ಪಕ್ಷ.
ಏ ರಾಜಕೀಯ ಪಕ್ಷ ಅಲ್ಲೋ, ಶುಕ್ಲ ಪಕ್ಷ.
ಶುಕ್ಲ ಪಕ್ಷ.
ಶುಕ್ಲ ಪಕ್ಷ.
ಮಾಂಸ.
ಏ ಮಾಂಸ ಅಲ್ಲೋ, ಮೊದ್ಲ ಶ್ರಾವಣ ತಿಂಗಳೈತ್, ಮಾಸ ಅನ್ನ.
ಮಾಸ.
ಮಾಸ.
ಕಪ್ಪೆ ಮಾಸ.
ಏ ಕಪ್ಪೆ ಮಾಸ ಆತು ಮಗ, ಶ್ರಾವಣ ಮಾಸ ಅನ್ನ.
ಮಾಸ.
ಮಾಸ.
ಶ್ರಾವಣ ಮಾಸ.
ಶ್ರಾವಣ ಮಾಸ.
ತಿ ತಿ ತಿ
ತೀ ತಿ ತಿನ್ನಕ್ ಬೇಡ, ತಿಥಿ ಅನ್ನ.
ತಿಥಿ.
ತಿಥಿ.
ಅವ್ರ ಆಯಿ ತಿಥಿ.
ಏ ಅವ್ರ ಐತಿ ತೇರತ್ ನೋಡಲಿ.
ತತ್ತಿಗೆ.
ಏ ತದ್ದಿಗೆ ಅಲ್ಲೋ, ತದಿಗೆ.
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 ಋತು ಗ್ರೀಷ್ಮ ಋತು.
ಗ್ರೀಷ್ಮ ಋತು.
ವಾರ.
ವಾರ.
ಬೆಸ್ತಾರ.
ಏ ಬೇಸ್ತಾರತ್ ಮಗ, ಗುರುವಾರ ಅನ್ನ.
ಗುರುವಾರ.
ಗುರುವಾರ.
ದಿನಾಂಕ ಹದಿನೈದು ಹಾ ಆಗಸ್ಟ್.
ಐದು.
ಏ ಹಾ ಹಾ ಆಗಸ್ಟ್ ಅಲ್ಲ, ಆಗಸ್ಟ್ ಅನ್ನ.
ಆಗಸ್ಟ್.
ಆಗಸ್ಟ್.
ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಎರಡ್ ಸಾವಿರದ ಇಪ್ಪತ್ತ.
ಸೂರ್ಯೋದಯ
ಸೂರ್ಯೋದಯ.
ಬೆಳಕಾದಾಗ.
ಬೆಳಕಾದಾಗ.
ಸೂರ್ಯಾಸ್ತ
ಸೂರ್ಯಾಸ್ತ.
ಕತ್ತಲಾದಾಗ.
ಕತ್ತಲಾದಾಗ.
ಸಾಕು ತಮ್ಮ, ನಿನ್ ಸಾಲಿಗೆ ಪಂಚಾಂಗದಾಗ ಮುಗ್ಸಂಕ. ಯಾಕ ಮಗನ ಎದ್ ನಿಂತಲ್ಲ, ಮೇವ ಜಿಗಿತೇನೆ? ರಾಮಾಚಾರಿ, ಮೂಲಿಮಣಿ ಮಾಲವ್ವ, ಪಟ್ಟಿ ಅಂಗಡಿ ಕಮಲವ್ವ, ಸಿದ್ಧಲಿಂಗ, ಸಿದ್ಧಲಿಂಗ.
ಬಂದಿಲ್ರಿ.
ಬಂದಿಲ್ಲ ಸರ್.
ವಾಟ್ಲೇಟ್ ವಾಟ್ಲೇಟ್ ಊಟ್ಲೇಟ್ ಸರ್. ಏ ಇಂತ ತಲೆ ಮಾತಾಡ್ಬೇಡ, ದೊಡ್ಡ ಸರ ನಿಂಗ.
Sorry sir.
ಏ ನೀನ್ ಯಾಕೆ ಸಾಲಿಗೆ ಬಂದಿಲ್ಲಾಗಿದ್ದೆ?
ಆರಾಮಿಲ್ಲ ಸರ್.
ಏನಾಗೈತೆ?
ಸರ್ ಸರ್
ಮಗನ ಪಂಚಮಿ ಹುಂಡಿ ತಿಂದದೇನೋ ಸರ್ ಆತ ಹೊಂಟೋಗ. ಅದ್ರ ಗೊತ್ತಾತು ಅಲ್ಲೇ ಬಸ ನೀನ್
ಸರ್ ಸರ್ ಸರ್, ನನ್ನ ಹೆಸರೇ ಬಂದಿಲ್ರಿ.
ಮೊದಲ ನಿಮ್ಮ ಅಪ್ಪನ ಕರ್ಕೊಂಡ್ ಬಂದ ಅಡ್ಮಿಷನ್ ಮಾಡ್ಸ ಅಂತ ಹೆದ್ರಿ ಬರ್ತೈತಿ.
ಹಾ ರೀ.
ಲೇ ಬಶ, ನೀನ್ ಪಟಾಲಿಗೆ ಬಿಟ್ಟಿನೋ?
ಸರ್ ನಿನ್ನ ಪಾಠ ರೀ ಗಂಟ್ ಹೊಡಿ ಮಟ ಹೇಳ್ರಿ, ಗಂಟ್ ಹೊಡಿ ಬಿಟ್ರಿ ಸರ್.
ಕುಂಡ್ರಿ ಶಾನೆ ಅದಿ. ಈಗ ಒತ್ತಕ್ಷರ ಶಬ್ದ ಹೇಳ್ತೀನಿ ಬರ್ಕೋರಿ. ಪೆನ್ನ ಬುಕ್ಕ ತೆಗೀರಿ.
ಹನಿ ಮ್ಯಾಗ ಬರ್ರಿ ಒಬ್ರು, ರೆಡಿ ಮ್ಯಾಗ ಒಬ್ರು.
ತೂರ್ಯಾಡು. ಲೇ ಲೇ ಲೇ, ಏನ್ ಮಾಡತ್ತೀರಿ?
ಸರ್ ನೀವೇ ಹೇಳಿರಲ್ಲ ತೂರ್ಯಾಡು ಅಂತ.
ನಾ ಶಬ್ದ ಆಯ್ತಮ್ಮ.
ಶಾಪ್ ಏನ್ ಸರ್?
ಹಾ ಕುಂಡ್ರ. ಎರಡನೇ ಶಬ್ದ ಹೇಳ್ತೀನಿ ಬರ್ಕೋರಿ. ಗೋಧಿ.
ಲೇ ಲೇ ಲೇ, ಏನ್ ಮಾಡತ್ತೀರಿ? ಯಪ್ಪ, ಅವ್ನ್ ಕೊಡ್ತೀಯೋ?
ಸರ್, ನೀವ ಎಲ್ಲ ಗುದ್ದಾಡು ಅಂತ.
ನಾ ಶಬ್ದ ಹೇಳ್ತನ.
ಸರ್.
ಹಾ, ಹಿಂದ್ ಬಿದ್ದೆ ಕುಂಡ್ರೆ. ಮೂರನೇ ಶಬ್ದ ಹೇಳ್ತೀನಿ ಬರ್ಕೋರಿ. ಒದ್ದಾಡು. ಲೇ ಲೇ ಲೇ, ಏನ್ ಮಾಡತ್ತೀರಿ?
ಸರಿ, ನೀವ ಹೇಳಿರ್ಲರಿ ಒದ್ದಾಡು ಒದ್ದಾಡು. ಸರಿ, ನೀವ ಒದ್ದಾಡಂದಿರ್ರಿ.
ನಾ ಶಬ್ದ ಹೇಳೇನೆ.
ಶಬ್ದ ಏನ್ ಸರ್?
ಹಾ, ಈಗ ನಿಮ್ ಜನರಲ್ ನಾಲೆಜ್ ಚೆಕ್ ಮಾಡ್ತನ. ವಿಮಾನ ಯಾರ್ಯಾರು ನೋಡ್ರಿಪ್ಪ?
ವಿಮಾನ
ಏ ಸುಮ್ಕೊಂಡ್ರೆ ನೀ ಏನ್ ನೋಡಿ ಹೇಳ ತಂಗಿ.
ಸರಿ, ಮ್ಯಾಲ್ ನೋಡೇನ್ರಿ.
ಮತ್ತ ಮ್ಯಾಗ ಇರ್ಲ ವಿಮಾನ ತಳಗಿರ್ತೈತೇನ? ನಾ ತಳಗ್ ಬರ್ತೈತಿ ನೋಡಕ್ಕೆ ಕುಂಡ್ರ. ಸಿದ್ಲಿಂಗ, ಚಾಡ್ದಾಗ ವಿಮಾನ ಎಲ್ಲಿ ತೋರ್ಸು.
ಆಂಬುಲೆನ್ಸ್ ತೋರಿಸ್ತಾನ ನೋಡು.
ಆಂಬುಲೆನ್ಸ್. ಬಡಿಗೆ ಬಡಿಗೆ ನೋಡಿ, ಬಡಿಗೇರಿ ತಗೋ, ಕೈರಿ ಹಚ್ಚ ಬತ್ತ ಬಡಿಗೆ.
ಇಲ್ಲ, ತಾರ್ ತೋರ್ಸ ಅಲ್ಲಿ, ತಾರ್ ತೋರ್ಸ. ಏ, ಎತ್ತಿನ ಗಾಡಿ.
ಇಲ್ಲ ಐತ್ ನೋಡ್ ಸರ್. ವೆರಿ ಗುಡ್ ಸಿದ್ಲಿಂಗ, ಚಪ್ಪಾಳೆ ಹೊಡ್ರ. ಈ ಚಾಡ್ದಾಗ ವಿಮಾನ ಎಲ್ಲಿ ತಂದು ತೋರಿಸ್ಕೊಂಡ್ರಿ.
ಚಪ್ಪಾಳೆ ಚಪ್ಪಾಳೆ.
ಏ ಚಪ್ಪಾಳೆ ಅಲ್ಲೋ, ಚಪ್ಪಾಳೆ ಅನ್ನ.
ಇದು ಶಾನೆ ಆಯ್ತ.
ಚಪ್ಪಾಳೆ ಚಪ್ಪಾಳೆ.
ಸಿದ್ಲಿಂಗತೆ ಎಲ್ಲಾರು ಶಾನ್ಯಾರೇ ಕುಂಡ್ರ ಸಿದ್ಲಿಂಗ.
ಗಣೇಶ ಶಾನೆ ಆಗು.
ಇದ್ರ ಮ್ಯಾಗಿಂದ ಇನ್ನೊಂದ್ ಪ್ರಶ್ನೆ ಕೇಳ.
ಕೇಳ್ರಿ ಸರ್.
ವಿಮಾನ ಕಂಡು ಹಿಡಿದವರು ಯಾರು? ನೀ ಹೇಳ ಕಾಶಿಮ.
ಸಾಗರ ಪಪ್ಪ.
ಸರ್, ವಿಮಾನ ಕಂಡು ಹಿಡ್ದವ್ರಿ.
ಹಾ.
ವಿಮಾನ ಕಂಡು ಹಿಡ್ದವ್ರಿ.
ಹಾ.
ಸರಿ.
ಸಿದ್ಲಿಂಗ ಅಲ್ಲೋ, ವಿಮಾನ ಕಂಡು ಹಿಡ್ದವ್ರು ಕೇಳದೇನೆ.
ಈಗ ಚಾಟ್ದಾಗ ಸಿದ್ಲಿಂಗ್ ಕಂಡು ಹಿಡ್ದಾನ್ರಿ.
ಶಾನ್ಯಾಗ ಕುಂಡ್ರ. ಎರಡನೇ ಮಹಾಯುದ್ಧವನ್ನ ಎರಡು ವಾಕ್ಯದಾಗ ಹೇಳಪ್ಪ ನಾನು. ಹೇಳಪ್ಪ.
ಸರ್, ಎರಡನೇ ಮಹಾಯುದ್ಧ ರೀ.
ಹಾ.
ಇವ್ರ ಆರ್ ಮಾಡಿದ್ರ ಸರ್, ಆರ ಇವ್ರ ಮಾಡಿದ್ರ, ಉಳ್ಕೋದ್ರೆಲ್ಲ ಮನಿ ಹಾಸಿಗೆ ಹಾಸ್ಕೊಂಡ್ ಮುಕ್ಕೊಂಡ್ರಿ.
ಅವಲ ಇಲ್ ಬಲ್ಲು, ಅವಲ ಇಲ್ ಬಲ್ಲ. ಮೊದಲು ಚಂದಾಗಿ ಮಾತಾಡಕ್ ಕಲ್ಕೊಂಡ್ರೆ.
ಬಲ್ಲ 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 ಮಾಡತ್ತಾನ.
ಈಗ ನೀನೊಂದು ಹೋಮ್ವರ್ಕ್ ಕೊಟ್ಟಿನ್ಲೆ, ನಾನು ಮಂತ್ರಿ ಆದರೆ ಯಾರ್ಯಾರು ಮಾಡ್ಕೊಂಡ್ ಬಂದಿರಿ? ಕಾಶಿಮಾ, ನೀ ಯಾಕೆ ಮಾಡ್ಕೊಂಡ್ ಬಂದಿಲ್ಲ?
ಸರಿ, ನಿನ್ನೆ ಏನ್ ಹೋಮ್ವರ್ಕ್ ಕೊಟ್ರಿ?
ನಾನು ಮಂತ್ರಿ ಆದರೆ.
ನಾನು ಮಂತ್ರಿ ಆದ್ರೆ ನಾಯಕ್ ಬರ್.